ಬೆಳಗಾವಿ ಜಿಲ್ಲೆಯಲ್ಲಿ ನಿರಂತರವಾಗಿ ಮಳೆ ಸುರಿತಾ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಬ್ರೇಕಿಂಗ್ ನ್ಯೂಸ್ ಕೂಡ ಲಭ್ಯವಾಗ್ತಾ ಇದೆ. ಬೆಳಗಾವಿ ಜಿಲ್ಲೆ ಖಾನಾಪುರ ತಾಲೂಕಿನಲ್ಲಿ ಕಳೆದ ಒಂದು ತಿಂಗಳಿನಿಂದ ನಿರಂತರವಾಗಿ ಮಳೆ ಸುರಿತಾ ಇದೆ. ಮಳೆ ರಾದಾಂತ ಖಾನಾಪುರ ತಾಲೂಕಿನಲ್ಲಿ ಹೆಚ್ಚಾಗಿದೆ. ಧಾರಾಕಾರ ಮಳೆಗೆ ಹಲವು ಮನೆಗಳು ಕುಸಿದಿದ್ದು ಭಾರಿ ಆತಂಕದಲ್ಲಿ ಮನೆ ಮಾಲೀಕರಿದ್ದಾರೆ. ಇನ್ನು ಗೋಲಿಹಳ್ಳಿಯ ಶಿವಪ್ಪ, ನಿಂಗಪ್ಪ ಕಮತಗಿ ಅವರಿಗೆ ಸೇರಿದಂತಹ ಮನೆಗಳು ಮಳೆಯ ಪ್ರಮಾಣ ಹೆಚ್ಚಾಗಿರೋದ್ರಿಂದ ಕುಸಿದಿದೆ. ಅಪಾಯದಿಂದ ಸ್ವಲ್ಪದರಲ್ಲೇ ಕುಟುಂಬಸ್ಥರು ಬಚಾವಾಗಿದ್ದಾರೆ ಅಂತ ಕೂಡ ಹೇಳ್ಬೋದು. ಯಾಕೆ ಅಂತ ಅಂದ್ರೆ ಮಳೆಯ ಪ್ರಮಾಣ ಹೆಚ್ಚಾಗಿದೆ. ಮಳೆಯ ಪ್ರಮಾಣದಿಂದ ಮನೆಗಳು ಕೂಡ ಕುಸಿದಿದೆ, ಮನೆಯ ಗೋಡೆಗಳು ಕುಸಿದಿದೆ. ತಡರಾತ್ರಿ ಒಂದು ಗಂಟೆ ಸುಮಾರಿಗೆ ಈ ಘಟನೆ ನಡೆದಿದೆ ಅಂತ ಮಾಹಿತಿ ಲಭ್ಯವಾಗಿದೆ. ಮುಂಜಾಗ್ರತಾ ಕ್ರಮವನ್ನ ವಹಿಸದ ಅಧಿಕಾರಿಗಳ ವಿರುದ್ಧ ಮನೆ ಮಾಲೀಕರು, ಸ್ಥಳೀಯರು ಆಕ್ರೋಶವನ್ನು ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ. ನೇಗಿಲು ಯೋಗಿ ಸುರಕ್ಷಾ ರೈತ ಸೇವಾ ಸಂಘದಿಂದ ಎಚ್ಚರಿಕೆ ಕೂಡ ನೀಡಲಾಗಿರುವಂತದ್ದು. ಸೂಕ್ತ ಪರಿಹಾರವನ್ನ ನೀಡದಿದ್ದಲ್ಲಿ ಉಗ್ರ ಹೋರಾಟವನ್ನ ಮಾಡ್ತೀವಿ ಅನ್ನೋ ಎಚ್ಚರಿಕೆಯನ್ನು ಕೂಡ ಕೊಟ್ಟಿದ್ದಾರೆ. ಯಾಕೆ ಅಂತ ಅಂದ್ರೆ ಮಳೆಯ ಪ್ರಮಾಣ ಹೆಚ್ಚಾಗಿದೆ. ಬೆಳಗಾವಿ ಜಿಲ್ಲೆ ಖಾನಾಪುರ ತಾಲೂಕಿನಲ್ಲಿ ಮಳೆ ರಾದಾಂತದಿಂದ ಮನೆಗಳ ಗೋಡೆಗಳು ಕೂಡ ಕುಸಿದಿವೆ. ಮನೆಯ ಗೋಡೆಗಳು ಕುಸಿತದಿಂದ ಎಲ್ಲೋ ಒಂದು ಕಡೆ ಮನೆ ಮಾಲೀಕರು ಕೂಡ ಆತಂಕದಲ್ಲಿದ್ದಾರೆ. ಆ, ಧಾರಾಕಾರ ಮಳೆಗೆ ಹಲವು ಮನೆಗಳು ಕುಸಿದಿದೆ. ದೃಶ್ಯದಲ್ಲಿ ನೋಡ್ತಾ ಇದ್ದೀರಾ ಯಾವ ರೀತಿಯಾಗಿ ಆ ಸ್ಥಳೀಯರಿರ್ಬೋದು, ಮನೆ ಮಾಲೀಕರಿರ್ಬೋದು ಕಂಗಾಲಾಗಿದ್ದಾರೆ. ಅಂದ್ರೆ ಆ ಮಟ್ಟದಲ್ಲಿ ಮನೆಗಳು ಕುಸಿದಿದೆ. ಅಪಾಯದಿಂದ ಎಲ್ಲೋ ಸ್ವಲ್ಪದರಲ್ಲೇ ಬಚಾವಾಗಿದ್ದಾರೆ. ಮಧ್ಯರಾತ್ರಿ ಒಂದು ಗಂಟೆ ಸಂದರ್ಭದಲ್ಲಿ ನಡೆದಿರುವ ಘಟನೆ ಅಂತ ಹೇಳಿದ್ರೆ ಮಲಗಿರುವಂತಹ ಸಂದರ್ಭ ಅದು. ಮಲಗಿರುವ ಸಂದರ್ಭದಲ್ಲಿ ಏಕಾಏಕಿ ಈ ರೀತಿ ಗೋಡೆ ಕುಸಿದಿದೆ ಅಂತ ಅಂದ್ರೆ ಯಾವ ರೀತಿಯಾಗಿ ಅನಾಹುತಗಳು ಸಂಭವಿಸಿರ್ಬೋದು. ಏನೋ ಸ್ವಲ್ಪದರಲ್ಲೇ ಪ್ರಾಣಹಾನಿ ಸಂಭವಿಸಿಲ್ಲ, ಬಚಾವಾಗಿದ್ದಾರೆ. ಬೀಡಿ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವಂತಹ ಗೋಲಿಹಳ್ಳಿ ಗ್ರಾಮದ ಶಿವಪ್ಪ ನಿಂಗಪ್ಪ ಕಮತಗಿ ಎಂಬುವವರಿಗೆ ಸೇರಿದಂತಹ ಮನೆಗಳು, ಅವರ ಮನೆ ಗೋಡೆಗಳು ಕುಸಿದು ಬಿದ್ದಿರುವಂತದ್ದು. ರಾತ್ರಿ ಒಂದು ಗಂಟೆ ಸುಮಾರಿಗೆ ಎಲ್ಲರೂ ಮಲಗಿದ್ದಾಗ ಈ ಘಟನೆ ಸಂಭವಿಸಿದೆ. ಬೀಳುವ ಸೂಚನೆಯನ್ನ ಅರಿತು ಈ ಕುಟುಂಬದ ಒಬ್ಬ ವ್ಯಕ್ತಿ ಎಲ್ಲರನ್ನ ಎಬ್ಬಿಸಿ ಹೊರಗೆ ಕರೆತಂದಿದ್ದಾರೆ ಅಂತ ಕೂಡ ಮಾಹಿತಿ ಲಭ್ಯವಾಗಿರುವಂತದ್ದು. ಹೀಗಾಗಿ ದೊಡ್ಡ ಅನಾಹುತ ತಪ್ಪಿದೆ, ಎಲ್ಲರೂ ಸುರಕ್ಷಿತವಾಗಿದ್ದಾರೆ, ಯಾವುದೇ ಪ್ರಾಣಹಾನಿ ಸಂಭವಿಸಿಲ್ಲ. ಆದ್ರೆ ಮನೆಯಲ್ಲಿರುವಂತಹ ಪಾತ್ರೆಗಳಿರ್ಬೋದು, ಕಾಳು, ದವಸ ಧಾನ್ಯಗಳು, ವಸ್ತುಗಳು ಎಲ್ಲವೂ ಕೂಡ ಸಂಪೂರ್ಣವಾಗಿ ಧ್ವಂಸವಾಗಿ ಬೀದಿಗೆ ಬಿದ್ದಿದ್ದಾರೆ. ಸ್ಥಳಕ್ಕೆ ನೇಗಿಲಯೋಗಿ ಸುರಕ್ಷಾ ರೈತ ಸೇವಾ ಸಂಘದ ರಾಜ್ಯಾಧ್ಯಕ್ಷರಾದಂತಹ ರವಿ ಪಾಟೀಲ್ ಭೇಟಿಯನ್ನು ಕೊಟ್ಟಿದ್ದಾರೆ. ತಾಲೂಕಿನಾದ್ಯಂತ ಮಳೆಯಿಂದ ಜನರಿಗಾಗುವ ಅನಾಹುತಗಳ ಬಗ್ಗೆ ಮುಂಜಾಗ್ರತಾ ಕ್ರಮವನ್ನ ವಹಿಸಬೇಕು, ಪರಿಹಾರಗಳು ವಿಳಂಬವಾಗ್ತಾ ಇವೆ, ತಾಲೂಕು ಆಡಳಿತ ಶೀಘ್ರ ಕ್ರಮ ಕೈಗೊಳ್ಳಬೇಕು, ಇಲ್ಲವಾದ್ರೆ ಮುಂದಿನ ದಿನಗಳಲ್ಲಿ ನಮ್ಮ ಸಂಘಟನೆಯಿಂದ ಉಗ್ರ ಹೋರಾಟವನ್ನು ಕೂಡ ನಾವು ಮಾಡ್ತೀವಿ ಅನ್ನೋ ಮಾತನ್ನು ಕೂಡ ಹೇಳಿದ್ದಾರೆ. ದೃಶ್ಯದಲ್ಲಿ ನೋಡ್ತಾ ಇದ್ದೀವಿ, ಯಾವ ರೀತಿಯಾಗಿ ಮನೆಯ ಗೋಡೆಗಳು ಕುಸಿದಿದೆ, ಅಲ್ಲಿರುವಂತಹ ಮನೆ ಮಾಲೀಕರ ಪರಿಸ್ಥಿತಿ ಯಾವ ರೀತಿ ಇರ್ಬೋದು, ಅಲ್ಲಿರುವಂತಹ ಜನರ ಜೀವನ ಒಂದು ರೀತಿಯಾಗಿ ಈಗ ಬೀದಿಗೆ ಬಿದ್ದಿದೆ ಅಂತ ಕೂಡ ಹೇಳ್ಬೋದು. ಯಾಕೆಂದ್ರೆ ಈ ರೀತಿಯಾಗಿ ಮನೆ ಕುಸಿತಿರೋದ್ರಿಂದ ಮನೆಯಲ್ಲಿದ್ದಂತಹ ವಸ್ತುಗಳೆಲ್ಲ ಧ್ವಂಸವಾಗಿದೆ. ದವಸ ಧಾನ್ಯಗಳಿರ್ಬೋದು, ಪಾತ್ರೆ ಪಂಗಡಗಳಿರ್ಬೋದು, ಎಲ್ಲವೂ ಕೂಡ ಆ, ಬೀದಿಗೆ ಬಿದ್ದಿರುವಂತದ್ದು. ಈ ರೀ ಇದರಿಂದ ಅಲ್ಲಿರುವಂತಹ ಮನೆ ಮಾಲೀಕರು ಎಲ್ಲರೂ ಕೂಡ ಬೇಸತ್ತಿದ್ದಾರೆ. ಒಂದು ಪರಿಹಾರ ಸಿಗಬೇಕು, ಈ ರೀತಿಯಾಗಿ ನಮಗೆ ನಷ್ಟವಾಗಿದೆ ಅನ್ನೋ ಅಳಲನ್ನು ಕೂಡ ಅವರು ತೋಡಿಕೊಳ್ತಿದ್ದಾರೆ.
ಒಂದು.
ಇನ್ನು ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಮಾಹಿತಿಯನ್ನ ನೀಡಲು ಶಶಿಕಾಂತ್ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಇನ್ನು ಶಶಿಕಾಂತ್, ಈ ರೀತಿಯಾಗಿ ಅನಾಹುತ ರಾತ್ರೋರಾತ್ರಿ ನಡೆದಿದೆ, ಎಷ್ಟು ಮನೆಗಳು ಈ ರೀತಿಯಾಗಿ ಕುಸಿದಿದೆ?
ಖಾನಾಪುರ ತಾಲೂಕಿನಲ್ಲಿ ಮಳೆಗಾಲ ಅಂತೂ ಸಿಕ್ಕಾಪಟ್ಟೆ ಆಗ್ತಿದೆ. ಈಗ ಒಂದ್ ಕಳೆದ ಒಂದ್ ತಿಂಗಳಿಂದ ಧಾರಾಕಾರವಾಗಿ ಮಳೆ ಸುರಿತಾ ಇದೆ.
ಹ್ಮ್
ಇದರಿಂದ ಸ್ವಲ್ಪ ಹಳೇದಾಗಿರುವಂತ ಮನೆಗಳು ಸಾಮಾನ್ಯವಾಗಿ ಬೀಳುವಂತದ್ದು ನಡೀತದೆ. ಆದ್ರೂ ಮುಂಜಾಗ್ರತಾ ಕ್ರಮವಾಗಿ ಜನರು ಸ್ವಲ್ಪ ಎಚ್ಚೆತ್ತುಕೊಳ್ಳಂಗೆ ಅಧಿಕಾರಿಗಳು ಸ್ವಲ್ಪ ಪ್ರಯತ್ನ ಮಾಡ್ತಿದ್ದಾರೆ. ಆದ್ರೂ ಕೂಡ ಮಳೆ ಹೆಚ್ಚಾಗಿರೋದ್ರಿಂದ ಆ ಅನಾಹುತಗಳು ಸಂಭವಿಸ್ತಾ ಇದಾವೆ. ಆದ್ರೆ ಇಲ್ಲಿವರೆಗೂ ಯಾವುದೇ ಪ್ರಾಣಹಾನಿ ಆಗಿಲ್ಲ. ಮನೆಗಳು ಮಾತ್ರ ಬಿದ್ದಿದಾವೆ.
ಹ್ಮ್
ಸುಮಾರು ಒಂದು ಇಪ್ಪತ್ತೈದು ಮೂವತ್ತು ಮನೆಗಳು ಬಿದ್ದಿದಾವೆ.
ಹ್ಮ್ ಅಧಿಕಾರಿಗಳೇನಾದ್ರೂ ಭೇಟಿ ಕೊಟ್ರಾ?
ಹಾ, ಕೊಡ್ತಾ ಇದ್ದಾರೆ. ನಿನ್ನೆ ಬಿದ್ದಂತ ಮನೆಗೆ ಅವರು ನಮ್ಮ ತಲಾಟಿಯವರು, ಆರ್ I ಅವರು ಇವರೆಲ್ಲ ಬಂದು ಭೇಟಿ ಕೊಟ್ಟು ಅದನ್ನೆಲ್ಲ ಪರಿಶೀಲನೆ ಮಾಡಿ ಅವರಿಗೆ ತಾತ್ಕಾಲಿಕವಾಗಿ ಒಂದ್ ಕಡೆ ಇರುವಂತ ವ್ಯವಸ್ಥೆನೂ ಕೂಡ ಮಾಡಿದ್ದಾರೆ.
ಮಾಡ್ಕೊಟ್ಟಿದ್ದಾರೆ.
ಸಾರ್ವಜನಿಕರಿಗೆ ಮಾಡಿಕೊಟ್ಟಿದ್ದಾರೆ.
ಓಕೆ ಓಕೆ ಎಲ್ರಿಗೂ ಯಾವ ಮನೆ ಕುಸಿದಿದೆ ಎಲ್ರಿಗೂ ಮಾಡ್ಕೊಟ್ಟಿದ್ದಾರಾ?
ಎಲ್ಲರಿಗೂ ಅಂತಿಲ್ಲ, ಇಲ್ಲಿ ನಿನ್ನೆ ಆದಂತ ಘಟನೆಗೆ ಮಾತ್ರ ಅವರು ವ್ಯವಸ್ಥೆ ಮಾಡಿದ್ದಾರೆ.
ಹ್ಮ್ ಹ್ಮ್
ಉಳಿದಿದ್ವೆಲ್ಲ ನಾವು ತಹಶೀಲ್ದಾರ್ ಆಫೀಸಲ್ಲಿ ಎಂಟ್ರಿ ಆದಂತ ಲಿಸ್ಟ್ ಅನ್ನ ಪಡ್ಕೊಂಡಿದೀವಿ.
ಹಾ
ಆ ಆದ್ರೆ ಜನರಿಗೆ ಅದು ತಾತ್ಕಾಲಿಕ ವ್ಯವಸ್ಥೆ ಅನ್ನೋದಕ್ಕಿಂತ ಪರಿಹಾರ ವಿಳಂಬ ಆಗ್ತಿದೆ ಅಂತ ಒಂದು ವಾದ ಕೇಳ್ತಾ ಇದೆ ಜನರ ಕಡೆಯಿಂದ.
ಹ್ಮ್
ಯಾಕಂದ್ರೆ ಕಳೆದ ವರ್ಷ ಬಿದ್ದಂತ ಮನೆಗಳಿಗೂ ಕೂಡ ಇನ್ನೂವರೆಗೂ ಪರಿಹಾರ ಕೊಟ್ಟಿಲ್ಲ ಅಂತ ಕೆಲವು ಸಾರ್ವಜನಿಕರು ನಮ್ಮ ಜೊತೆ ಹಂಚ್ಕೊಳ್ತಾ ಇದ್ರು.
ಹ್ಮ್
ಅದ್ರ ಬಗ್ಗೆ ಸ್ವಲ್ಪ ಸರ್ಕಾರ ಎಚ್ಚೆತ್ತುಕೊಂಡು ಆದಷ್ಟು ಅವ್ರಿಗೆ ಪರಿಹಾರದ ವ್ಯವಸ್ಥೆ ಮಾಡಿದ್ರೆ ಬಹಳ ಅನುಕೂಲ ಆಗತ್ತೆ ಅನ್ನುವಂತ ಒಂದು ವಾದ ಸಾರ್ವಜನಿಕರದ್ದಿರ್ಬೋದು, ರೈತ ನಾಯಕರದ್ದು ಕೂಡ ಅದೇ ಆಗಿದೆ.
ಹ್ಮ್ ಓಕೆ ಓಕೆ ಧನ್ಯವಾದ ಶಶಿಕಾಂತ್ ತಮ್ಮೆಲ್ಲ ಮಾಹಿತಿಗಾಗಿ.
ಇನ್ನು ಏನು ಅಲ್ಲಿ ಖಾನಾಪುರ ತಾಲೂಕಿನಲ್ಲಿ ಆ ಏನು ಮಳೆಯ ಪ್ರಮಾಣ ಹೆಚ್ಚಾಗಿರೋದ್ರಿಂದ ಒಂದು ಇಪ್ಪತ್ತೈದರಿಂದ ಮೂವತ್ತು ಮನೆಗಳು ಕುಸಿದಿದೆ ಅಂತ ಕೂಡ ಹೇಳಲಾಗ್ತಾ ಇದೆ. ಹಾಗಾದ್ರೆ ಎಲ್ಲರಿಗೂ ಕೂಡ ಪರಿಹಾರವನ್ನ ಕೊಡ್ಬೇಕು. ಅಲ್ಲಿ ಕೂಗು ಬರ್ತಾ ಇರುವಂತದ್ದು, ಎಲ್ಲರೂ ಅಧಿಕಾರಿಗಳು ಭೇಟಿ ಕೊಡ್ತಾ ಇದ್ದಾರೆ. ಆದ್ರೆ ಪರಿಹಾರ ಅನ್ನೋದು ತುಂಬಾ ವಿಳಂಬವಾಗ್ತಾ ಇದೆ. ಕಳೆದ ವರ್ಷ ನಡೆದಿರುವಂತಹ ಘಟನೆಗಳಿಗೆ ಇನ್ನೂ ಕೂಡ ಪರಿಹಾರಗಳನ್ನ ಕೊಟ್ಟಿಲ್ಲ. ಅದು ಇಲ್ಲಿ ಜಾಸ್ತಿ ಹೆಚ್ಚಾಗಿ ಚರ್ಚೆ ಆಗ್ತಾ ಇರುವಂತದ್ದು, ಮುನ್ನೆಲೆಗೆ ಬರ್ತಾ ಇರುವಂತಹ ವಿಚಾರ. ಯಾಕೆ ಅಂತ ಅಂದ್ರೆ ಪರಿಹಾರವನ್ನ ಕೊಟ್ರೆ ಆ ಒಂದಷ್ಟು ನಾವು ಕೂಡ ಆ ಸಮಸ್ಯೆಗಳಿಗೆ ಪರಿಹಾರವನ್ನ ಕಂಡುಕೊಳ್ತೀವಿ. ಆದ್ರೆ ಪರಿಹಾರನೇ ವಿಳಂಬವಾಗ್ತಾ ಇದೆ, ಅದು ಒಂದು ವಾದ ಆಗಿದೆ. ಮತ್ತೊಂದು ಕಡೆ ಏನು ಕುಸಿದಿದೆ, ಇಪ್ಪತ್ತೈದರಿಂದ ಮೂವತ್ತು ಮನೆಗಳು ಕುಸಿದಿದೆ ಅಂತ ಅಂದ್ರೆ ದೊಡ್ಡ ಪ್ರಮಾಣದಲ್ಲಿ ನಷ್ಟವಾಗಿದೆ. ಸೊ ಆ ಮನೆಗಳಿಗೆ ಪರ್ಯಾಯ ವ್ಯವಸ್ಥೆಗಳನ್ನ ಮಾಡ್ಬೇಕು. ಯಾಕೆ ಅಂದ್ರೆ ಇದನ್ನ ಸರಿಪಡಿಸುವ ತನಕವಾದ್ರೂ ಅವರಿಗೆ ಒಂದು ಪರ್ಯಾಯ ವ್ಯವಸ್ಥೆಯನ್ನ ಕಲ್ಪಿಸಿ ಅಲ್ಲಿ ಅವರು ಉಳ್ಕೊಳ್ಳಕ್ಕೆ ಒಂದು ಜಾಗವನ್ನು ಕೂಡ ಆ, ಅಧಿಕಾರಿಗಳು ಮಾಡ್ಕೊಳ್ಬೇಕಾಗತ್ತೆ. ಯಾಕೆ ಅಂತ ಅಂದ್ರೆ ಪ್ರಕೃತಿ ವಿಕೋಪಕ್ಕೆ ಈ ರೀತಿಯಾಗಿ ಇದೆ, ಮಳೆ ಹೆಚ್ಚಾಗಿದೆ, ಮುಂಜಾಗ್ರತಾ ಕ್ರಮಗಳನ್ನ ಕೈಗೊಳ್ಬೇಕು, ಕೈಗೊಂಡು ಅನಾಹುತಗಳನ್ನ ತಪ್ಪಿಸ್ಬೇಕಾಗತ್ತೆ. ಸೊ ಇದರಿಂದ ಏನೀಗಾಗ್ಲೇ ಮನೆಗಳು ಅಂದ್ರೆ ಹಳೆಯ ಮನೆ ಆಗಿರುವ ಕಾರಣ ಮನೆಗಳು ಕುಸಿದ ಕುಸಿತಾ ಇದೆ. ಸೊ ಅದಕ್ಕೊಂದು ಪರ್ಯಾಯ ವ್ಯವಸ್ಥೆಯನ್ನು ಕೂಡ ಕಲ್ಪಿಸ್ಬೇಕಾಗತ್ತೆ.
ರಾತ್ರಿ ಎಷ್ಟು ಗಂಟೆಗೆ ರೀ? ನೀವು ಎಚ್ಚರಿದ್ರ ಅವಾಗ?
ಒಂದು
ಇನ್ನು ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆ ಸ್ಥಳಕ್ಕೆ ಭೇಟಿ ಕೂಡ ಕೊಟ್ಟಿದ್ರು ಇವರು. ನೇಗಿಲ ಯೋಗಿ ಸುರಕ್ಷಾ ರೈತ ಸೇವಾ ಸಂಘದ ರಾಜ್ಯಾಧ್ಯಕ್ಷರಾಗಿರುವಂತಹ
ಸುರಕ್ಷಾ ಅಲ್ಲ ಮೇಡಮ್, ನೇಗಿಲ ಯೋಗಿ ರೈತ ಸೇವಾ ಸಂಘ ಸುರಕ್ಷಾ ಅಲ್ಲ.
ಓಕೆ, ನೇಗಿಲ ಯೋಗಿ ರೈತ ಸೇವಾ ಸಂಘದ ರಾಜ್ಯಾಧ್ಯಕ್ಷರಾಗಿರುವಂತಹ ರವಿ ಪಾಟೀಲ್ ಅವರು ಕೂಡ ನಮ್ ಜೊತೆ ನೇರ ಸಂಪರ್ಕ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಸರ್ ನಮಸ್ತೆ, ನೀವು ಕೂಡ ಭೇಟಿ ಕೊಟ್ಟಿದ್ರಿ, ಅಲ್ಲಿನ ಪರಿಸ್ಥಿತಿ ಹೇಗಿದೆ ಸರ್?
ಮೇಡಮ್, ಪರಿಸ್ಥಿತಿ ಅಂದ್ರೆ ಪಾಪ ಅವ್ರಿಗೆ ಬೇರೆ ಜಾಗ ಇಲ್ಲ, ಬೇರೆ ಕಡೆ ಉಳಿಯಾಕ ಮತ್ತೆ ಮನೆ ಇಲ್ಲ.
ಹ್ಮ್
ಮತ್ತು ರಾತ್ರಿ ಒಂದ್ ಗಂಟೆಗೆ ಸುಮ್ಮನೆ ಅವ್ರ ಮಕ್ಳು ಸ್ವಲ್ಪ ಎತ್ತರ ಆಗೈತೆ ಅಷ್ಟೇ, ಒಂದ್ ಎರಡ್ ಹೆಂಡಿ ಬೀಳಂತೆ ಸಪ್ಪಳಾಗಂತೆ ಎತ್ತರಾಗಿ ಒಂದ್ ಗಂಟೆಗೆ ಪೌಣೆ ಒಂದ್ ಗಂಟೆಗೆ ತಾಯಿನ ಮಕ್ಕಳನ್ನ ಎಬ್ಬಿಸ್ಕೊಂಡು ಬೇರೆ ಕಡೆ ಬರ್ಬಾರ್ದಂದ್ರ ಪೂರ್ತಿ ಗೋಡಿ ಕುಸಿದ್ ಬಿದ್ದಿದೆ.
ಹ್ಮ್
ಆಮೇಲೆ ದನಕರುಗಳಿದ್ದು ದನಕರುಗಳಿಗೆ ಏನಾಗಿಲ್ಲ, ಅದನ್ನು ಬೇರೆ ಅಲ್ಲೇ ಹಿಂದ್ಗಡೆ ಕೊಟ್ಟೆದೊಳಗೆ ಕಟ್ಟಿದ್ರ.
ಹ್ಮ್
ಬೆಳಗಿನ ಸುಮಾರು ನಮ್ಗೆ ಫೋನ್ ಮಾಡಿದಾಗ ನಾವು ಹತ್ತುವರೆಗೆ ಅಲ್ಲಿ ಹೋಗಿ ವಿಸಿಟ್ ಮಾಡಿದಾಗ ಬೆಳಿಗ್ಗೆ ತಲಾಟೆ ಅವ್ರು ಬಂದು ವರದಿ ಅಷ್ಟೇ ತಗೊಂಡ್ ಹೋಗಿದ್ರ.
ಹ್ಮ್
ಆದ್ರ ಆ ವರದಿ ಒಳಗ ಫೋಟೋದೊಳಗ ಡೇಟ್ ಮೆಡಿಸಿನ್ ಇರಾಕಿಲ್ಲ.
ಹ್ಮ್
ಆಮೇಲೆ ನಾ ಬಂದ ಮೇಲೆ ಸರ್ಕಲ್ ಬಂದ್ರು, ತಲಾಟೆ ಅವರು ಬಂದ್ರು, ತಹಶೀಲ್ದಾರ್ ಅವ್ರು ಫೋನ್ ಮಾಡಿದ್ರೆ ಸರಿಯಾದ ರೀತಿ ರೆಸ್ಪಾನ್ಸ್ ಇಲ್ಲ.
ಹ್ಮ್
ಒಂದು ತಹಶೀಲ್ದಾರ್ ಇದ್ದಂತವ್ರನ್ನ ನಾ ಈಗ ಎರಡ್ ಮೂರ್ ತಿಂಗಳಿಂದ ನೋಡಕತ್ತ ಹತ್ತು ಗಂಟೆಗೆ ತಹಶೀಲ್ದಾರ್ ಆಫೀಸಿಗೆ ನಾ ಹೋಗಿ ಕೂತಾನ, ಒಂದು ತಿಂಗಳು ಕೂತಾನ.
ಹ್ಮ್
ವಿಸಿಟ್ ಮಾಡಿ ಕೂತಾಗ ಒಂದ್ ಗಂಟೆಗೆ ಬಂದ್ರು ಅವ್ರು, ಹನ್ನೆರಡುವರೆ ಒಂದ್ ಗಂಟೆಗೆ ವಿಸಿಟ್ ಮಾಡಿದ ಬಂದು ಎರಡೂವರೆ ಮಟ್ಟ ಅಷ್ಟ ಕುಂತು ಮತ್ತೆ ಐದರ ಮುಂದೆ ಬರ್ತಾರೆ ಅವ್ರು ತಹಶೀಲ್ದಾರ್ ಆಫೀಸಿಗೆ.
ಹಾ
ಒಂದ್ ಸಲ ನಾ ಕೂತಾಗ ನಾ ಕೇಳಿದಾರ ವರ್ಕರ್ ಕಡೆ ಹತ್ರ, ಆ ರವಿ ಅವ್ರು ಯಾಕೆ ಬಂದ್ ಕುಂಡ್ರಾಕತ್ತಾರ ಅಂತ.
ಹ್ಮ್
ಯಾಕಿಲ್ರಿ ನಮ್ದ ರೈತರು ಬಂದಾರ ನಾ ಕೂತನ, ಬರೇ ಇವ್ರ ಟೈಮಿಂಗ್ ವಿಸಿಟ್ ಚೆಕ್ ಮಾಡಿದ್ರ ನಾನು ಒಂದ್ ತಿಂಗಳು ಕೂತನ, ಸರಿಯಾಗಿ ಹತ್ತುವರೆಗೆ ಬಂದಿಲ್ಲ.
ಹ್ಮ್
ತಾಲೂಕು ಆಡಳಿತ ಏಟಿ ಪರ್ಸೆಂಟ್ ಇರುವಂತ ಒಂದು ತಾಲೂಕು ಐತಿ. ಆ ತಾಲೂಕೊಳಗ ಡೆಪ್ಯೂಟಿ ತಹಶೀಲ್ದಾರ್ ಮುಖಾಂತರ ಸರ್ಕಲ್ ಮುಖಾಂತರ ವರದಿ ಕಲೆಕ್ಟ್ ಮಾಡಿ ವಿಸಿಟ್ ಮಾಡುವಂತ ಕೆಲಸ ಮಾಡ್ಬೇಕಾಗಿತ್ತು.
ಹ್ಮ್
ಆದ್ರೆ ಅಲ್ಲಿ ಬರುವಂತ ತಹಶೀಲ್ದಾರ ಯಾವ ನೈತಿಕತೆ ಇಲ್ಲದಂತ ತಹಶೀಲ್ದಾರ್ ಬರತ್ತಾರ.
ಹ್ಮ್
ಉಳ್ಳೋಗಡ್ಡಿ ಅನ್ನುವಂತ ಒಂದು ತಹಶೀಲ್ದಾರ್ ಏನಿದ್ದಲ್ಲ ಅಂತ ಒಳ್ಳೆ ಮನುಷ್ಯ ಈಗ ಆ ಜಂಗಲ್ ಪ್ರದೇಶಕ್ಕೆ ಹಾಕ್ಬೇಕಂತೇಳಿ ಇಡೀ ಜಿಲ್ಲಾ ಆಡಳಿತಕ್ಕೆ ವಿನಂತಿ ಮಾಡ್ಕೊತಂತ ಮಾಧ್ಯಮ ಮುಖಾಂತರ ನಾ ಮೇಡಮ್ ಮೊದಲ.
ಓಕೆ ಸರ್. ಸರ್ ಎಷ್ಟು ಮನೆಗಳಿಗೆ ಹಾನಿ ಆಗಿದೆ ಸರ್? ಎಷ್ಟು ಮನೆಗಳು ಕುಸಿದಿದೆ? ಇದ್ರ ಬಗ್ಗೆ ಏನಾದ್ರೂ ಮಾಹಿತಿ ಸಿಗ್ತಾ ನಿಮ್ಗೆ?
ಈಗ ಆ ಬೀದಿ ನೀನ್ ಹೋದಂತ ಒಂದು ಹೋಬಳಿ ಮಠದೊಳಗ ಒಂದು ಸರ್ಕಲ್ ಮಠದೊಳಗ ಈ ಮನೆ ಹಿಡಿದು ಹದಿನಾಲ್ಕು ಮನೆ ಕುಸಿದಿದೆ ಮೇಡಮ್.
ಹಾ
ಟೋಟಲ್ ತಾಲೂಕು ಮೂವತ್ತು ಇನ್ನ ಇನ್ನ ಅವರು ಪರಿಶೀಲನೆ ಮಾಡಿ ಇನ್ನ ವರದಿ ಕಳಿಸ್ಬೇಕು. ಆದ್ರೆ ಈಗ ಅವರು ಮೂವತ್ತು ಒಂದ್ ಸ್ವಲ್ಪ ಮೂವತ್ತು ಕಡೆ ಕಳ್ಸಿದಾರ, ಅದು ಜಾಸ್ತಿ ಬಿದ್ದಾವ ಮನಿ ಮೇಡಮ್.
ತಾಲೂಕಿನಲ್ಲಿ.
ಓಕೆ ಸರ್, ಈಗ ಅಲ್ಲಿರುವಂತಹ ಜನರು ಪರ್ಯಾಯ ವ್ಯವಸ್ಥೆ ಮಾಡ್ಕೊಟ್ಟಿದ್ದಾರೆ ಅಧಿಕಾರಿಗಳು ಅವರೆಲ್ಲ ಉಳ್ಕೊಳ್ಳಿಕ್ಕೆ?
ಹಾ ಮೇಡಮ್, ನಿನ್ನೆ ನಾ ಹೋದ್ಮೇಲೆ ಸರ್ಕಲ್ ಹೇಳಿದೆ, ಈ ಫೋಟೋ ನೀವು ಕಳಿಸಿದ್ರಲ್ಲ ನನಗೆ, ಇದು ಸರಿ ಇಲ್ಲ, ಡೇಟ್ ಬರ್ಬೇಕು, ಅಲ್ಲಿ ವಿಲೇಜ್ ಬರ್ಬೇಕು ಅಂತ ಒಂದು ಫೋಟೋ ನೀವು ತೆಗಿಬೇಕು.
ಹ್ಮ್
ಅಂದ್ರೆ ನಾಳೆ ನೀವು ರೋಡ್ ಕ್ಲೋಸ್ ಮಾಡಿದ್ರು ನಮಗ ಒಂದು ಅದ ನಮಗ ನ್ಯಾಯ ಕೊಡುವಂತದ್ ಇದ.
ಹ್ಮ್
ನೀವು ಹಂಗ ಫೋಟೋ ತೆಗೆದ್ರೆ ನಡೆಯಂಗಿಲ್ಲ ಅಂದಾಗ ಮತ್ತು ಫೋಟೋ ತೆಗ್ದಾರ. ತೆಗೆದಕ್ಯಾರ ನಾ ಬಂದ ಮೇಲೆ ಬೇರೆ ಮನೆಗೆ ಹೋಗಿ ಶಿಫ್ಟ್ ಮಾಡ್ಯಾರ. ಅಂಗನವಾಡಿಗೆ ಶಿಫ್ಟ್ ಮಾಡತ್ತೀರ. ಅಂಗನವಾಡಿ ಇರೋದು ಒಂದ್ ಐತಿ, ಮತ್ತ್ ಸ್ಕೂಲ್ ಮಕ್ಳಿಗೆ ರಜಾ ಕೊಡ್ಬೇಕಾಕತಿ ಅನ್ನಂದ್ರೆ ಒಂದು ಬೇರೆದವ್ರಿಗೆ ಅವರೇ ಇದನ್ ಮಾಡಿದ್ರು ನಾವು ಕೊಡ್ತವ್ರ ಮನಿ ಅನ್ನಂದ್ರೆ ಒಬ್ರು ಬೇರೆ ಮನೆಗೆ ಶಿಫ್ಟ್ ಮಾಡೋ ಮಟ್ಟ ನಿಂತು ಸರ್ಕಲ್ ಮತ್ತು ತಲಾಟೆ ಅವ್ರು ಹೋಗಿದಾರ.
ಹ್ಮ್ ಹ್ಮ್
ಆದ್ರೆ ಮತ್ತು ನಾ ಸರ್ಕಲ್ ಅವ್ರಿಗೆ ಇದೆ, ಇನ್ನ ಈ ಮಳಿ ಇನ್ನ ನಾಲ್ಕು ದಿವಸ ಜಾಸ್ತಿ ಇದೆ, ನೀವು ವಿಸಿಟ್ ಮಾಡ್ಬೇಕು, ರಜಾ ಸೂಟಿ ಬಂದವು ಅಂತ ನೀವು ನೆಗ್ಲೆಕ್ಟ್ ಮಾಡ್ಬೇಡ್ರಿ. ಯಾಕಂತಂದ್ರೆ ಜೀವ ಹೋದ್ರೆ ಮಳಿ ಮತ್ ಬರಂಗಿಲ್ಲ, ಮತ್ ಮೂಕ್ ಪ್ರಾಣಿಗಳು ಇರ್ತಾವ. ನೀವು ಜಾಗೃತಿ ವಹಿಸ್ಕೊಂಡ್ ಸರಿಯಾದಂತ ಬಿದ್ದಂತ ಪ್ಲಾನ್ ಅನ್ಯಾಯ ಲೋಕ ಪುರುಷ ಹತ್ತೊಂಬತ್ತರಾಗಿ ಏನ್ ಅನ್ಯಾಯ ಆಗಿತ್ತಲ್ಲ ಆ ತರ ಅನ್ಯಾಯ ಮಾಡಿದಾಗ ನಿಜವಾದ ನ್ಯಾಯ ಒದಗಿಸುವಂತ ಕೆಲಸ ನೀವು ಮಾಡ್ಬೇಕಂತ ಹೇಳಿದ.
ಓಕೆ ಓಕೆ ಸರ್, ಧನ್ಯವಾದ ಸರ್ ಇಷ್ಟೊತ್ತು Edens News ಜೊತೆ ಮಾತಾಡಿದ್ದಕ್ಕೆ. ಇನ್ನು ಇಲ್ಲಿಗೆ ಏನು ಆ ರೀತಿ ಅನಾಹುತಗಳು ಸಂಭವಿಸಿದೆ ಅಲ್ಲಿಗೆ ಕೂಡ ಭೇಟಿಯನ್ನ ಕೊಟ್ಟಿರ್ತಾರೆ ರವಿ ಪಾಟೀಲ್ ಅವರು. ಭೇಟಿಯನ್ನ ಕೊಟ್ಟು ಅಲ್ಲಿ ಅವರು ಒಂದಷ್ಟು ಆ ಯಾರಿಗೆ ಹಾನಿಗಳಾಗಿದೆ, ಯಾವ ಮನೆಗಳಿಗೆ ಹಾನಿಗಳಾಗಿದೆ ಆ ಮನೆ ಮಾಲೀಕರನ್ನು ಕೂಡ ಮಾತನಾಡಿಸುವಂತಹ ಪ್ರಯತ್ನ ಕೂಡ ಮಾಡಿದ್ದಾರೆ. ಅವರ ಅಳಲನ್ನು ಕೂಡ ಇವರು ಕೇಳಿದ್ದಾರೆ. ಆ, ಇವರಿಗೆ ಸೂಕ್ತವಾದ ಪರಿಹಾರ ಸಿಗ್ಬೇಕು ಅಂತ ಕೂಡ ಅವರು ಒಂದಷ್ಟು ಹೋರಾಟಗಳನ್ನು ಕೂಡ ಮಾಡಿದ್ದಾರೆ. ಅಧಿಕಾರಿಗಳ ಗಮನಕ್ಕೂ ಕೂಡ ತಂದಿದ್ದಾರೆ.
ಒಂದು.
ಈ ಹಳ್ಳಿ ಇದೆಯಲ್ಲ, ಅಲ್ಲಿ ಕೆಲವು ಮನೆಗಳೆಲ್ಲ ಕುಸಿದಿದೆ, ನಿಮ್ಮ ಗಮನಕ್ಕೆ ಬಂದಿದೆಯಾ ಸರ್?
ಗೋಲಿಹಳ್ಳಿಯಲ್ಲಿ ಬಹಳಷ್ಟು ಇಲ್ರಿ, ಎರಡು ಮನೆ ಆಗಿದಾವೆ ಮಳೆಗೆ.
ಇಲ್ಲ ಸರ್, ನಾವ್ ಈಗ ತಾನೇ ಅಲ್ಲಿ ಕೇಳ್ದೋ ಬೇರೆಯವ್ರನ್ನ, ಅವರು ಒಂದ್ ಹದ್ನಾಲ್ಕು ಹದಿನೈದು ಮನೆಗಳು ಬಿದ್ದಿದೆ ಅಂತ ಹೇಳ್ತಾ ಇದ್ರು. ನಿಮ್ಮ ಗಮನಕ್ಕೆ ಎಷ್ಟು ಬಂದಿದೆ ಸರ್?
ಅಲ್ಲ, ಅಷ್ಟು ಒಮ್ಮೆ ಬೀಳಲ್ಲ. ನಾನು ಕ್ರಾಸ್ ಚೆಕ್ ಮಾಡಿ ನಿಮಗೆ ಹೇಳ್ತೀನಿ, ಒಂದು ಐದು ನಿಮಿಷ ಟೈಮ್ ಕೊಡಿ.
ಓಕೆ, ಅಲ್ಲ ಸರ್, ನೀವು ಭೇಟಿ ಕೊಟ್ಟಿಲ್ವಾ, ನಿಮ್ ಗಮನಕ್ಕೆ ಬಂದಿಲ್ವಾ ಅಂತ?
ಅಲ್ಲ, ನಿನ್ನೆವರೆಗೂ ಏನಿರ್ಲಿಲ್ಲ. ರಾತ್ರಿ ಏನಾದ್ರೂ ಬಿದ್ದಿದ್ರೆ ನಾನು ನಿಮಗೆ ಅಪ್ಡೇಟ್ ಮಾಡ್ತೇನೆ.
ಅದೇ ರಾತ್ರಿ ಒಂದ್ ಗಂಟೆಗೆ ಬಿದ್ದಿದೆ. ನಿನ್ನೆ ಕೆಲವು ಅಧಿಕಾರಿಗಳು ಬೇರೆಯವರೆಲ್ಲ ಭೇಟಿ ಕೊಟ್ಟಿದ್ದಾರೆ ಅಂತ ಕೂಡ ನಮಗ್ ಮಾಹಿತಿ ಲಭ್ಯವಾಗಿದೆ. ನಿಮ್ ಗಮನಕ್ಕೆ ಬಂದಿಲ್ವಾ?
ಒಂದು ಎರಡು ನಿಮಿಷ ಟೈಮ್ ಕೊಡಿ, ನಿಮಗೆ ವಾಪಸ್ ವಾಪಸ್ ಬರ್ತಾನೆ.
ಇಲ್ಲ ಸರ್, ನೀವು ಪರಿಹಾರ ಕೊಡ್ಬೇಕು. ಯಾಕೆ ಅಂತ ಅಂದ್ರೆ ಸೊ ತಹಶೀಲ್ದಾರ್ ಕಾಲ್ ನ ಕಟ್ ಮಾಡ್ತಾ ಇದ್ದಾರೆ, ಗಮನಕ್ಕೆ ಬಂದಿಲ್ಲ ಅಂತ ಬೇಜವಾಬ್ದಾರಿತನವಾಗಿ ಅವರು ಹೇಳಿಕೆಗಳನ್ನ ಕೊಡ್ತಿದ್ದಾರೆ. ಯಾಕೆ ಅಂತ ಅಂದ್ರೆ ನಿನ್ನೆ ಕೆಲ ಅಧಿಕಾರಿಗಳಲ್ಲಿ ಭೇಟಿ ಕೊಟ್ಟಿದ್ದಾರೆ ಅಂತ ನಾವ್ ಈಗಾಗ್ಲೇ ರವಿ ಪಾಟೀಲ್ ಅವರು ಕೂಡ ಹೇಳಿದ್ರು, ಅವ್ರ ಪರ್ಯಾಯ ವ್ಯವಸ್ಥೆಯನ್ನು ಕೂಡ ಮಾಡ್ಕೊಟ್ಟಿದ್ದಾರೆ ಅಂತ. ಇವರೊಬ್ರು ತಹಶೀಲ್ದಾರ್ ಆಗಿ ಈ ರೀತಿಯಾಗಿ ಬೇಜವಾಬ್ದಾರಿತನ ಹೇಳಿಕೆ ಕೊಟ್ಟು ಕಾಲ್ ಕಟ್ ಮಾಡ್ತಾ ಇದ್ದಾರೆ. ನನಗೆ ಗೊತ್ತಿಲ್ಲ, ಒಂದ್ ಐದ್ ನಿಮಿಷ ಟೈಮ್ ಕೊಡಿ ಅಂತ ಹೇಳ್ತಾರೆ. ಹಂಗಂದ್ರೆ ಇವರೆಲ್ಲ ಏನಕ್ಕೆ ತಹಶೀಲ್ದಾರ್ ಕೆಲ್ಸಗಳಿಗೆ ಇರ್ಬೇಕು? ಯಾವ ರೀತಿಯ ಕೆಲಸ ಮಾಡ್ತಾ ಇದ್ದಾರೆ ಇವರು? ಹತ್ತರಿಂದ ಹದಿನೈದು ಮನೆಗಳು ಕುಸಿದಿದೆ ಅಂತ ಅವ್ರು ಹೇಳ್ತಾ ಇದ್ದಾರೆ. ಆ ಬೇರೆ ಬೇರೆ ಕಡೆ ಕೂಡ ಮನೆಗಳು ಕುಸಿದಿದೆ ಅಂತ ಕೂಡ ಹೇಳ್ತಾ ಇದ್ದಾರೆ. ಸೊ ಇವ್ರು ಗಮನಕ್ಕೆ ಬಂದಿಲ್ಲ, ಎರಡು ಮನೆ ಕುಸಿದಿದೆ ಅಂತ ಎಷ್ಟು ಈಸಿಯಾಗಿ ಹೇಳ್ತಾ ಇದ್ದಾರೆ. ಹಾಗಾದ್ರೆ ಇವ್ರು ಏನ್ ಕೆಲಸ ಮಾಡ್ತಾ ಇದ್ದಾರೆ? ತಹಶೀಲ್ದಾರ್ ಪ್ರಕಾಶ್ ಗಾಯಕ್ವಾಡ್ ಅವರ ಹೆಸರು. ಏನ್ ಮಾಡ್ತಾ ಇದ್ದೀರಾ ನೀವು ಹಾಗಾದ್ರೆ? ಗಮನಕ್ಕೆ ಬಂದಿಲ್ಲ ಅಂತಂದ್ರೆ ಏನು? ರಾತ್ರಿ ಒಂದ್ ಗಂಟೆಗೆ ಬಿದ್ದಿದ್ರು ಕೂಡ ಈಗಾಗ್ಲೇ ಟೈಮ್ ಹತ್ತು ಹತ್ತು. ಈ ಸಂದರ್ಭದವರೆಗೂ ನಿಮ್ ಗಮನಕ್ಕೆ ಬಂದಿಲ್ವಾ? ರಾತ್ರಿ ಎಲ್ಲ ಅವ್ರು ಏನ್ ನರಳಾಡಿದ್ದಾರೆ ಹಂಗಾದ್ರೆ? ಏನು ಏನ್ ಮಾಡ್ತಾ ಇದೀರಾ ಹಾಗಾದ್ರೆ ಅಂತ ಗಮನ ಕೊಡಿ, ಸ್ಥಳಕ್ಕೆ ಭೇಟಿ ಕೊಡಿ, ಅವ್ರ ಪರ್ಯಾಯ ವ್ಯವಸ್ಥೆಯನ್ನ ಮಾಡಿ. ಏನು ಮನೆಗಳು ಕುಸಿದಿದೆ ಅದಕ್ಕೊಂದು ಪರಿಹಾರ ಕೊಡುವಂತಹ ಕೆಲಸಕ್ಕೆ ನೀವು ಮುಂದಾಗ್ಬೇಕು.
ಇವತ್ತಿನ ದಿವಸ ನಾವು ಇಲ್ಲಿ ಖಾನಾಪುರ ತಾಲೂಕು ಹೊಸಟ್ಟಿ ಗ್ರಾಮಕ್ಕೆ ಬಂದು ಈ ಕಳೆದ ಹದಿನೈದು ದಿವಸದಿಂದ ಸ್ವಲ್ಪ ಮಳೆ ಅಭಾವ ಹೆಚ್ಚಾಗೈತಿ. ಇದು ಖಾನಾಪುರ ತಾಲೂಕು ಈ ಕಡೆ ಭಾಗದಾಗ ಇದು ಗಡಿ ಭಾಗ ಆಗೋದ್ರಿಂದ ಈ ಕಡೆ ಸ್ವಲ್ಪ ಮಳೆ ಜಾಸ್ತಿ ಇರ್ತೈತಿ. ಆ ಕಾರಣ ನಿನ್ನೆನೂ ಸತತ ಮಳೆ ಇದ್ದಿದ್ದಕ್ಕೆ ಇಲ್ಲಿ ಹೊಸಟ್ಟಿ ಗ್ರಾಮದ ನಮ್ಮ ಒಬ್ಬ ರೈತಂದ ಮನಿ ಬಿದ್ದೈತಿ. ಇವತ್ತು ನಾವಿಲ್ಲಿ ನಾವು ರೈತ ಪದಾಧಿಕಾರಿ ಇರ್ಬೋದು, ಇಲ್ಲಿ ಗ್ರಾಮಸ್ಥರು ಇರ್ಬೋದು, ಎಲ್ಲರೂ ಸೇರಿ ನಾವು ಇಲ್ಲಿ ವಿಸಿಟ್ ಬಂದಿದ್ದು. ನಮ್ಮ ಮಾಧ್ಯಮದ ಸೋದರರು ಇದ್ದರು. ದಯವಿಟ್ಟು ಮಾನ್ಯ ತಾಲೂಕು ಆಡಳಿತ ಏನು ಖಾನಾಪುರ ತಾಲೂಕು ಆಡಳಿತ ತಹಶೀಲ್ದಾರ್ ಅವರು ಏನು ವಿನಂತಿ ಮಾಡ್ಕೋತೇನೆ ಅಂದ್ರೆ, ಈಗ ಸುಮಾರು ವರದಿಗಳನ್ನ ಸರ್ಕಾರಕ್ಕೆ ನೀವು ಕಳಿಸಿದ್ದೀರಿ, ಆದರೂ ಇನ್ನೂ ಸುಮಾರು ಮನೆಗಳು ಬಿದ್ದಾವೆ ತಾಲೂಕೊಳಗೆ. ಆ ವರದಿಗಳನ್ನ ಸರ್ಕಲ್ ಮುಖಾಂತರ ಇರ್ಬೋದು, ತಲಾಟಿ ಮುಖಾಂತರ ಇರ್ಬೋದು, ಕಲೆಕ್ಟ್ ಮಾಡ್ಕ್ಯಾರ ತಾಲೂಕಿನ ಯಾವುದೇ ರೈತರ ಮನೆ ಬೀಳಿ ಯಾರಿಗೂ ಅನ್ಯಾಯ ಆಗಿದಂಗೆ ಪ್ರಾಮಾಣಿಕವಾಗಿ ಸರ್ಕಾರಕ್ಕೆ ಮತ್ತು ಜಿಲ್ಲಾ ಆಡಳಿತಕ್ಕೆ ವರದಿ ಕಳಿಸಿ ಅವ್ರನ್ನ ಪರಿಹಾರ ಸಿಗುವಂಥ ಕೆಲಸ ಈ ತಾಲೂಕು ಆಡಳಿತ ಮಾಡ್ಬೇಕು. ಯಾಕಪ್ಪ ಅಂತಂದ್ರೆ ಕಳೆದ ಎರಡು ಸಾವಿರದ ಹತ್ತೊಂಬತ್ತರಂತರ ನಾವು ಇದ್ರ ಒಳಗನ ಪಳಗಿದೇವ. ಸುಮಾರು ಇಲ್ಲಿ ಅನ್ಯಾಯ ಮಾಡ್ಕೊತ ಬಂದಾರ. ರೇಷ್ಮಾ ತಾಳಿಕೋಟೆ ತಹಶೀಲ್ದಾರ್ ಇದ್ದಾಗಿಂತ್ರ ಎಷ್ಟು ಇವು ಇದ್ದುಲ್ಲ ಅವ ಅವು ಅವು ನಾವು ನಮ್ಮ ಗಮನಕ್ಕೆ ಅದಾವ. ಅದನ್ನು ಮಾನ್ಯ ಮಾಜಿ D C M G Hiremath ಅವರು ಸುಮಾರು ಕೆಲಸಗಳನ್ನ ಮಾಡಿದ್ರು. ಅವರು ಪಾಪ ಅದನ್ನು ನೊಂದಂಥ ಕುಟುಂಬಗಳದಾರ, ಪ್ರಾಮಾಣಿಕವಾಗಿ ಬಿದ್ದಾವ ಅಂತೇಳಿ ಮಾಡಿದರು.
ಅದೇ ಥರ ಈಗಿನ ನೂತನ ಡಿ ಸಿ ಬಂದಲ್ಲ, ಈ ಡಿ ಸಿಗೆ ಈ ತಾಲೂಕಾಡ ಸರಿಯಾದ ರೀತಿಯಲ್ಲಿ ವರದಿ ಕಳಿಸಿ ಮೂಲಿ ಮುಂಗಾಟಿ ಒಳಗೆ ಅಡ್ಡಾಡಿ ಗ್ರಾಮಗಳನ್ನ ಅಡ್ಡಾಡಿ ವಿಸಿಟ್ ಮಾಡಿ, ಹಾಂ ತಲಾಟಿ ಇರ್ಬೋದು ಇನ್ನು ಉಳಿದವ್ರ ಮುಖಾಂತರ ವಿಸಿಟ್ ಮಾಡಿಸ್ಕ್ಯಾರ ಯಾವ್ಯಾವ ಮನೆ ಬಿದ್ದಾವಲ್ಲ ಸರಿಯಾದ ರೀತಿ ಒಳಗೆ ಪರಿಹಾರ ಕೊಡುವಂಥ ಕೆಲಸ ಈ ತಾಲೂಕು ಆಡಳಿತ ಮಾಡ್ಬೇಕು. ಇದ್ರಾಗ ಏನರ ಲೋಪದೋಷ ಮಾಡಿ ಇಂಜಿನಿಯರು ಇರ್ಬೋದು, ತಲಾಟಿ ಇರ್ಬೋದು, ಇದ್ರಾಗ ಏನರ ಈಗ ನಾವು ಹತ್ತೊಂಬತ್ತನ ಮಾಡತ್ತಿರಲ್ಲ ಮಾಡ್ರ ಈ ಇಂಜಿನಿಯರ್ನು ಬಿಡಂಗಿಲ್ಲ. ಈ ತಾಲೂಕ್ ತಾಲೂಕು ಆಡಳಿತಕ್ಕೆ ಇಡೀ ನಾವು ಗ್ರಾಮಸ್ಥರು ರೈತರು ಇರ್ಬೋದು, ತಾಲೂಕಿನ ರೈತರು ಇರ್ಬೋದು, ಇನ್ನು ಉಳಿದ ರೈತರೆಲ್ಲ ಸೇರಿ ಮುತ್ತಿಗೆ ಹಾಕುವಂಥ ಕೆಲಸ ನಾವು ಮಾಡ್ತೇವೆ.
ಹಾಂ, ಏನಾತ್ರಿ ಇದು?
ಏನ್ ಆಗ್ತೈತ್ರಿ, ರಾತ್ರಿ ಮಳಿ ಬಂತ್ರಿ, ಕೊನೆ ಒಂದಕ್ಕಂದ್ರ ಗ್ವಾಡಿ ಬಿತ್ರಿ, ಮಕ್ಕಳ ಮರಿ ಕಟ್ಕೊಂಡ್ ದನಗಳು ಹಾಕ್ಯಾಗ ಹೋಗಿ ಮಲ್ಕೊಂಡ್ರಿ. ಮತ್ತೇನ್ ಮಾಡೋದೈತ್ರಿ, ಅಡಿಗೆ ಮಾಡಿ ತಿನ್ನುವಟ್ ನಮ್ಗೇನು ಇಲ್ರಿ. ಈಗ ಅಟ್ಟೆಲ್ಲಾ ಬಾಂಡೆನು ಕೇಡ, ಅಕ್ಕಿ ಎಲ್ಲಾ ಒಟ್ಟ ಕಾರು ಪಿಡ ಕೇಡಾಗೈತ್ರಿ ನಮ್ದು.
ರಾತ್ರಿ ಎಷ್ಟು ಗಂಟೆಗೆ ಬಿದ್ದೈತ್ರಿ?
ಕೊನೆ ಒಂದಕ್ರಿ.
ಪೌಣೆ ಒಂದಕ್ಕೆ.
ಹ್ಞೂ, ಇಲ್ಲಿ ಮಲಗಿದ್ದು ರೀ, ಮಗ ಎಬ್ಬಿಸ್ಕೊಂಡ್ ಹೋದ್ರಿ, ದನಗಳು ಹಾಕ್ಯಾಗ ಮಲ್ಕೊಂಡ್ರಿ.
ಅವಾಗೇನು ಮನ್ಗಿರಿ ಅಲ್ಲಿ? ಹ್ಞೂ. ಹಂಗಂದ್ರೆ ಗ್ವಾಡಿ ಬೀಳೋ ಸಪ್ಪಳ ಕೇಳಿ ಎದ್ದು ಹೋಗಿರಿ.
ಹ್ಞೂ ರೀ, ಹೆಂಡ್ ಬೀಳಾಕತ್ತಿದ್ದು ರೀ, ಹೆಂಡ್ ಬೀಳಾಕತ್ಲಿ ಎದ್ದು ಹೋದ್ರಿ ಅಲ್ಲಿ.
ಹಾಂ ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ. ಏನೇನು ಏನೇನು ಹಾನಿ ಆಗೈತ್ರಿ?
ಆತ್ರ ಬಳಕ ಈ ಒಟ್ಟ ಏನು ತಿನ್ನಾಕ ಕಾಳು ಇಲ್ದಂಗ ಆಗೈತ್ರಿ. ಹಾನಿ ಏನ್ರಿ ಗ್ವಾಡಿ ಬಿದ್ದು.
ಹ್ಞೂ ಹ್ಞೂ.
ಈಗ ಇರಾಕಿಯಲ್ಲಿ ವ್ಯವಸ್ಥೆ ಮಾಡಿಕೊಟ್ಟಾರ ನಿಮಗೆ ರೀ ಸರ್ಕಾರದವ್ರಿ.
ನಮಗೇನ್ ಕೊಡ್ತಾರ್ರಿ, ದನಗಳು ಹಾಕ್ಯಾವ ಮಲ್ಕೋಬೇಕ್ರಿ ನಾವ್.
ಯಾರು ಬಂದಿದ್ರು ಈಗ ಇದನ್ನ ನೋಡಕ್ಕೆ?
ಯಾರು ಬಂದಿಲ್ರಿ,
ಯಾರೂ ಬಂದಿಲ್ಲ ರೀ?
ತಲಾಟಿ ಅವ್ರು ಬಂದಿದ್ರಿ, ಮತ್ ಪಂಚಾಯತ್ ಅವ್ರು ಬಂದಿರ್ರಿ,
ಹಾಂ, ಏನು ಹೇಳೋದ್ರಿ? ಹಾಂ ಹಾಂ, ಏನು ಫೋಟೋ ಹೊಡ್ಕೊಂಡು ಹೋದ್ರಿ?
ಹೊಡ್ಕೊಂಡ್ ಹೋಗಿದಾರಲ್ಲ.
ಹ್ಞೂ.